ಹಿಡ್ಕೊಳ್ರಿ ಅವಾಗ ನಿಮ್ಮ ಐಡಿ ಕಾರ್ಡ್ ಕೊಡಿ ನಿಮ್ಮ ಐಡಿ ಕಾರ್ಡ್ ಕೊಡಿ ಗಾಡಿ ಆಫ್ ಮಾಡಿ ನಾ ಮುಟ್ಟಲ್ಲ ನಾ ಗಾಡಿ ಆಫ್ ಮಾಡಿ ಗಾಡಿ ಆಫ್ ಮಾಡಿ ಇದು ಕೊಡಿ ಅನ್ನೋ ಕಾಯ್ದಿಯಾ ಹಾಂ ಒಂದು ವೇಳೆ ನಮಸ್ಕಾರ ನಾನು ಚೆನ್ನಯ್ಯ ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ನೀವಿಲ್ಲಿ ನೋಡ್ತಾ ಇರ್ಬೋದು ಇವರು ತುರುವೇಕೆರೆ ತಾಲೂಕಿನ ಇಒ ಕಾರ್ಯನಿರ್ವಾಹಕ ಅಧಿಕಾರಿ ನಾವು ಬಹುತೇಕವಾಗಿ ನೋಡ್ತಾ ಇದೀನಿ ಈ ಅಧಿಕಾರಿ ಬಂದಾಗ್ಲಿಂದ ಇವರು ವಾತ ಮಾಡ್ತಾರ ಮಾಗಡಿ ಮಾಗಡಿ ಟು ಧುರುವೇಕೆರೆ ತುರುವೇಕೆರೆ ಟು ಮಾಗಡಿ ಒಂದು ದಿನಕ್ಕೆ ನಾಲ್ಕು ಟ್ರಿಪ್ಪು ಹೊಡಿತಾರೆ ಗಾಡಿಯಲ್ಲಿ ನಾಲ್ಕು ಟ್ರಿಪ್ಪು ಏನ್ ತಿಳ್ಕೊಂಡಿದ್ದಾರೆ ಇವರು ಸರ್ಕಾರಿ ಸಾರ್ವಜನಿಕ ಒಂದು ಸೊತ್ತನ್ನ ಇವರು ಸ್ವತ್ತು ಅಂತ ತಿಳ್ಕೊಂಡಿದ್ದಾರೆ ಅಥವಾ ಯಾವ ರೀತಿ ಏನ್ ಮಾಡ್ತಿದ್ರೆ ನಾವು ಮಾತಾಡ್ತೀನಿ ಜ್ವರ ಮಾತಾಡಿ ಜ್ವರ ಮಾತಾಡಬೇಕು ಸರ್ ನಿಮ್ಮ ಹೆಸರೇನು ಹೇಳಿ ದೇವರಾಜ ಯಾವ ಮಾಡ್ತಾ ಇದ್ದೀರಾ ಸರ್ಕಾರಿ ವಾಹನ ತಾನೆ ನೀವು ಪರ್ಮಿಷನ್ ಇದ್ಯಾ ಪರ್ಮಿಷನ್ ಇದೆಯಾ ಕೊಡಿ ಪರ್ಮಿಷನ್ ಲಟ್ಟು ಕೊಡಿ ನಾನು ನೇರವಾಗಿ ಅಧಿಕಾರಿ ಮಾತಾಡ್ತೀನಿ ಅವರ ಪಾಪ ಏನೋ ಮೋಜು ಮಸ್ತಿ ನನ್ನ ವಾಹನ ನನ್ನ ವಾಹನ ನಾನು ಲಕ್ಷಾಂತ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ದೀನಿ ಇದನ್ನ ಯಾರು ಮುಟ್ಟಂಗಿಲ್ಲ ತಟ್ಟಂಗಿಲ್ಲ ಅಡ್ಡ ಹಾಕಂಗೂ ಇಲ್ಲ ಯಾವನ್ನ ಮುಟ್ಟೋದು ನಮ್ಮ ಗಾಡಿ ಅನ್ನ ಮಟ್ಟದಲ್ಲಿ ಹೋಗ್ತಾ ಇರಬಹುದು ಈ ಅಧಿಕಾರಿ ಇದು ಸಾರ್ವಜನಿಕರ ಸ್ವತ್ತು ಸಾರ್ವಜನಿಕರು ಕಟ್ಟುವಂತ ಒಂದು ತೆರಿಗೆ ಹಣದಿಂದ ಈ ಸಾರ್ವಜನಿಕರ ಈ ವಾಹನ ರನ್ನಿಂಗ್ ಆಗ್ತಾ ಇದೆ ಆದ್ರೆ ಈ ಅಧಿಕಾರಿ ಎಂತ ಕಡು ಭ್ರಷ್ಟಾಧಿಕಾರಿ ಎಷ್ಟು ಕಾನೂನನ್ನ ಎಷ್ಟು ಉಲ್ಲಂಘನೆ ಮಾಡ್ತಿದ್ದಾರೆ ಅನ್ನೋದ ನಾನ್ ನೇರವಾಗಿ ಅವ್ರ ಜೊತೆ ಮಾತಾಡ್ತೀನಿ ಬನ್ನಿ ಇದು ಕಾರ್ಯನಿರ್ವಾಹಕ ಅಧಿಕಾರಿ ವಾಹನ ಈ ಅಧಿಕಾರಿ ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ವಾಹನ ಓಡಾಡಬೇಕು ಬಹುತೇಕವಾಗಿ ಡೈಲಿ ನೋಡ್ತಾ ಇರಬಹುದು ಈ ಗಾಡಿ ಇಡೀ ತುರುವೇಕೆರೆಯಿಂದ ಹಿಡಿದು ಮಾಗಡಿವರೆಗೂ ಇದು ಹೋಗುತ್ತೆ ಪರ್ ಡೇ ನಾಲ್ಕು ಟ್ರಿಪ್ ಇದು ಹೋಗುತ್ತೆ ಅಂದ್ರೆ ಹೆಚ್ಚು ಕಮ್ಮಿ ಇನ್ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ಅನವಶ್ಯಕವಾಗಿ ತುಂದು ವೆಚ್ಚ ಮಾಡ್ತಿರುವಂತ ಈ ಭ್ರಷ್ಟ ಅಧಿಕಾರಿನ ನಾನು ಮಾತಾಡಿಸ್ತೀನಿ ಬನ್ನಿ ಸರ್ ಇಳಿಬೇಕು ಹಾಂ ಇಳಿಬೇಕು ಅವೆಲ್ಲ ದಿಮಾಕು ಬಿಟ್ಟು ಉಳೋ ಕಮ್ಮಿ ಎಲ್ಲ ಹಾಂ ಜೋಡ್ ಮ್ಯಾಲೆ ಹೇಳೋ ಭಯ ಜೊತೆಯಲ್ಲಿ ನಿಂತ್ಕೊಳ್ಳಿ ಸರ್ ತಮ್ಮ ಹೆಸರು ಸರ್ ಶಿವರಾಜ ಶಿವರಾಜಯ್ಯ ಯಾವ ಹುದ್ದೆಲಿ ಇದ್ದೀರಾ ಸರ್ ಕಾರ್ಯನಿರ್ವಾಹ ಅಧಿಕಾರಿ ಎಲ್ಲಿ ಸರ್ ದೂರ್ವೆ ಕೆರೆ ದೃವೆ ಕಿರನಾ ತುರ್ವೆ ಕೆರೆ ಹೇಳ್ಬೇಕು ಸರ್ ನೀವು ಹಾಂ ಜ್ವರ ಹೇಳ್ಬೇಕು ಕೂಡ ಮಾತಾಡ್ತೀ ರುವೆ ಕೆರೆ ದೂರ್ವೇಕಿರ ನಾ ಎಲ್ಲಿ ಹೋಗುತ್ತೆ ಸರ್ ಎಲ್ಲಿವರೆಗೂ ಹೋಗುತ್ತೆ ಎಲ್ಲಿಗೂ ಇಲ್ಲ ಹೇಳ್ತೀನಿ ಹಾ நான் எல்லாம் ஓகல ನಿಮಗೆ ಎಲ್ಲ ಸರಿಯಿರಲಿಲ್ಲ ಆಸ್ಪತ್ರೆಗೆ ಹೋಗಿದ್ದೆ ಆ ಆಸ್ಪತ್ರೆಯಿಂದ ಈಗ ನಾನು ತುರ್ುವೇಕರೆ ಕೂಟಿ ಹೋಗತಾಯಿದೆ ಎಲ್ಲಿ ಎಲ್ಲಿಂದ ಲಿಮಿಟ್ ಲಿಮಿಟ್ ಎಲ್ಲಿದೆ ಗಾಡಿ ಲಿಮಿಟ್ ಎಲ್ಲಿದೆ ಲಿಮಿಟ್ ಇರೋದು ನಾವು ಬೆಂಗಳೂರು ತುರ್ುವೇಕರೆ ಮಾಡಿ ಸರ್ ಕೊಡಿ ಸರ್ ಇಲ್ಲ ಆಡರ್ ಕಾಕ ಸರ್ಕಾರದಲ್ಲಿ ನಿಮಗೆ ನಿಮ್ಮ ಹೈಯರ್ ಆಫೀಸರ್ ನಿಮಗೆ ಲೆಟರ್ ಕೊಟ್ಟಿದ್ದಾರೆ ರೆಫರ್ ಮಾಡಿದ್ದಾರೆ ನೀವು ಬಂದ ಅಧಿಕಾರಿ ಕಳ್ಳ ಅಧಿಕಾರಿ ನೀವು ಪರಮ ಕಾರ್ಡ್ ಕೊಡಿ ನಮ್ಗೆ ಕಾಡಿ ನಮಗೆ ನಿಮಗೆ ಹೈಯರ್ ಆಫೀಸರು ನಿಮ್ಗೆ ಕೇಳಿ ಹೇಳಿದ್ರೆ ನಿಮ್ ಹತ್ರ ನೋಟಿಸ್ ಕೊಟ್ಟಿದ್ದಾರೆ ಏನಪ್ಪ ಈ ಆಸ್ಪತ್ರೆಗೆ ಹೋಗಿದ್ದೆ ನಾನು ಯಾವುದು ಇಲ್ಲ ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ಒಂದು ಲಿಮಿಟ್ ಇರೋದು ಈ ವಾಹನದ ನೋ ಚಾನ್ಸ್ ಚಾನ್ಸ್ ಇಲ್ಲ ನೀವು ವಾಹನವನ್ನ ಬಳಸಿಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಇದು ರೆಗ್ಯುಲರ್ ಗಾಡಿ ಇದು ರೆಗ್ಯುಲರ್ ತುಂಬಾ ದಿನದಿಂದ ವಾಚ್ ಮಾಡ್ತಿದೀನಿ ತುಂಬಾ ದಿನದಿಂದ ನಾನು ವಾಚ್ ಮಾಡ್ತಿದೀನಿ ಎಲ್ಲೋ ಹೋಯ್ತಾ ಇಲ್ವಲ್ಲ ನಾವು ಚಾನ್ಸ್ ಇಲ್ಲ ಸರ್ಕಾರಿ ಡ್ಯೂಟಿ ಮೇ ಅಧಿಕಾರಿ ಅಯ್ಯರ್ ಆಫೀಸರು ಉಮಗೆ ಒಂದು ನೋಟಿಸ್ ಇಶ್ಯೂ ಮಾಡಿದ್ರು ನೋಟಿಸ್ ಕೊಡಿ ಎಲ್ಲಿ ಕೊಟ್ಟೋರಿ ಜೋಬಲ್ ಮಡಕೊಂಡಿರಕಂತ ನೋಟಿಸ್ ಐ ಫೋನ್ ಮಾಡಿ ಸರ್ ಹೇಳಿದಿರ ಅದರ ಕಿಡೋ ಆಬೇಡ ನಾನು ತಪ್ಪಾಯ್ತ ಅಂತ ಹೇಳ್ತಿನಲ್ಲ ಹೋಗಲಿ ಫೋನ್ ಮಾಡ್ಕೋ ಬಿಡು ತಪ್ಪಾಯ್ತ ಅಂತ ಹೇಳಿ ಮಾಡ್ಕೋ ತಪ್ಪಾಯ್ತು ತಪ್ಪಾಯ್ತ ಅಂತ ಮಾಡಲ್ಲ ಒಂದು ದಿನದಲ್ಲಿ ಅಧಿಕಾರಿ ಸರ್ಕಾರಿ ವಾಹನವನ್ನ ನನ್ನ ಗಾಡಿ ಅಂತ ತಿಳ್ಕೊಂಡು ಇಡೀ ಪುರುವೇಕೆರೆ ತಾಲೂಕು ಇಡೀ ಮಾಗಡಿ ಇಡೀ ಕುಣಿಗಳಾದ್ಯಂತ ಈ ವ್ಯಕ್ತಿ ಈ ವಾಹನವನ್ನು ದುರುಪಯೋಗ ಪಡಿಸಿದೆ ಫೋನ್ ಮಾಡ್ಕೊಡಿ ನಾವು ಜನಸಾಮಾನ್ಯರಿಗೆ ಕಟ್ಟುವಂತ ತೆರಿಗೆ ಹಣ ಯಾವ ರೀತಿ ಪೋಲ್ ಆಗ್ತಿದೆ ಅನ್ನೋದ ನೀವು ಜನಸಾಮಾನ್ಯರು ನೋಡಬೇಕು ಪ್ರತಿಯೊಬ್ರು ಪ್ರಶ್ನೆ ಮಾಡಬೇಕು ಈ ರೆಗ್ಯುಲರ್ ಹೋಗುತ್ತೆ ರೆಗ್ಯುಲರ್ ಹೋಗುವಂತ ಇದು ವಾಹನ ಗಾಡಿ ನಂಬರ್ ಕೆ ಎ ಡಬಲ್ ಫೋರ್ ಸಿ ಡಬಲ್ ಜೀರೋ ಏಟ್ ಸೆವೆನ್ ಈ ಗಾಡಿ ನಂಬರ್ ಇದು ರೆಗ್ಯುಲರ್ ಹೋಗ್ತಿದೆ ನನಗೆ ನಾವು ನಿಮ್ಮ ಏರ್ ಆಫೀಸರ್ ಕಡೆಯಿಂದ ಫೋನ್ ಮಾಡ್ಕೊಡಿ ಮೂವ್ ಆಗಿ ಸರ್ ಫೋನ್ ಮಾಡಿ

ನಿಮ್ ನಂಬರ್ ಇಂದ ಮಾಡಿ ಏನ್ ಸರ್ ಅಧಿಕಾರಿಗಳು ನಮ್ ನಂಬರ್ ಇಂದ ಎತ್ತಲ್ಲ ಸರ್ತಿ ಮಾಡಿ ಯಾಕೆತ್ತಲ್ಲ ಇಲ್ಲ ಇಲ್ಲ ನೀವು ಮಾಡಿ ಇವೆಲ್ಲ ಸಾಕು ನಿಮ್ಮ ನೋಡಿ ನೋಡಿ ರೋಸ್ ಇಡ್ದೊಬ್ಬರೇ ನಮ್ಗೆ ಅದೇ ಸಾಕಷ್ಟಿಂದ ಎತ್ತುದಲ್ಲ ತೋಳಿ ಏನ್ ಒಂದು ದಿನದ ಎರಡು ದಿನದ ನಿಮ್ದು ಇಲ್ಲಿಂದ ಮಾಡಿ ಎಪ್ಪತ್ತರಿಂದ ಎಂಬತ್ತೇಳ ಮಾಗಡಿ ಇಟ್ಟು ತುಂಬಾ

ಸೂರೇ ಕೆರಳ ಸಾಹೇಬರು ಒಂದು ಮಾತು ನಿಮ್ಗೆ ಹೇಳಿದೆ ಈ ತರ ಇದೆ ನಾವು ಮಾತಾಡ್ತೀನಿ ಇದು ಸ್ಟಾಪ್ ಮಾಡಿ ಅಂತ ಹೇಳೋರು ಸಹ ನಿಮ್ಮದು ಗತ್ತಾ ಸರ್ ಗತ್ತಾ ಗತ್ತಾ ನಿಮಗೆ ಸರ್ಕಾರಿ ವಾಹನದ ಗತ್ತಾ ನಿಮಗೆ ಏನ್ ತಿಳ್ಕೊಂಡಿರ ನೀವು ಏನ್ ತಿಳ್ಕೊಂಡಿರ ನೀವು ಯಾಕಂತ ಮಾತಾಡ್ತೀರಾ ಏನ್ ನಮಸ್ಕಾರ ಗುದ್ದುತಾ ನಮಸ್ಕಾರ ಓಡಿಬೇಕು ನಿಮ್ಮೊಳಗೆ ಮಾಡಿ ಫೋನ್ ನಾವು ಯಾಕಂತ ಇದು ವಾಹನ ನಾವು ಯಾಕೆ ಇಷ್ಟು ಕಾರ್ ಹೋಗಿ ಮಾತಾಡ್ತೀವಿ ನಾವು ಸಾಕಷ್ಟು ನೋಡಿದೀವಿ ಆ ಡ್ರೈವರು ಆ ಪ್ರತಿನಿತ್ಯ ನಾಲ್ಕು ಟ್ರಿಪ್ ತುರುವೇಕೆರೆ ಟು ಮಾಡಿ ಮಾಗಡಿ ತುರ್ವೇಕೆರೆ ತುರುವೇಕೆರೆ ಅವರು ಸ್ಟೇ ಆಗಬೇಕು ನೈಟ್ ತಿರ್ಗಾ ಅಲ್ಲಿಂದ ಮತ್ತೆ ಪಿಕಪ್ ಮಾಡ್ ಬರ್ಬೇಕು ಬೆಳಿಗ್ಗೆ ಅಷ್ಟೊತ್ತಿಗೆ ಹೆಂಗಿದೆ ನೋಡಿ ವ್ಯವಸ್ಥೆ ಯಾರ್ದು ಸರಿದು ಸರ್ಕಾರ ಜನ ತೆರಿಗೆ ಕಟ್ತಾರೆ ಕೈ ತುಂಬಾ ಸಂಬಳ ಕೊಡ್ತದೆ ಆ ಡ್ರೈವರ್ ಸಂಬಳ ಕೊಡ್ತಾರೆ ಪೆಟ್ರೋಲ್ ಹಾಕ್ತಾರೆ ಡೀಸೆಲ್ ಹಾಕ್ತಿದ್ದಾರೆ ಗಾಡಿ ಮೇಂಟೆನೆನ್ಸ್ ಏನ್ ತಿಳ್ಕೊಂಡ್ಬಿಡ್ತೀವಿ ಇವರೆಲ್ಲ ಅಧಿಕಾರಿಗಳು ಕಳ್ಳಾಟನ ಬಿಟ್ಬಿಡ್ಬೇಕು ಪ್ರಾಮಾಣಿಕದಿಂದ ಕೆಲಸ ಮಾಡಬೇಕು ಪ್ರಾಮಾಣಿಕದಿಂದ ನಿಮ್ಗೆ ಇಷ್ಟೆಲ್ಲ ಸೌಲಭ್ಯ ಐತೆ ನಿಮ್ ಸ್ವಂತ ಒಂದು ವೆಹಿಕಲ್ ಇಟ್ಕೊಂಡು ನೀವು ಓಡಾಡಕ್ಕಾಗಲ್ಲ ನಿಮ್ಗೆ ಇಷ್ಟ ಬಂದ ಮಾಡಲ್ಲ ಅಧಿಕಾರಿಗಳು ಲಿಮಿಟ್ ಕ್ರಾಸ್ ಮಾಡ್ತಾರೆ ನಾವು ನಾವ್ ಯಾವತ್ತ ಅಲ್ಲೇ ಹಿಡಿಯ್ ಮೊನ್ನೆ ನಮಗೆ ಮಾಹಿತಿ ಬಂದ ಪ್ರಕಾರ ಸಾಕಷ್ಟು ಮಾಹಿತಿ ಕೊಡ್ತಿದ್ದಾರೆ ಸಾರ್ವಜನಿಕರೇ ಆಟ ಆಡ್ತಿದ್ದಾರೆ ಇವರೆಲ್ಲ ಬೇಡ ಬಿಡಿ ಅಂತ ಯಾಕೆ ನಮ್ಮಪ್ಪ ಅಂತಜಜಾಂತ್ರ ವ್ಯತ್ಯಾಸ ಅಧ್ಯಕ್ಷ ಅಂತ ಹೇಳಿ ಚನ್ನಪ್ಪ ಮಾತಾಡ್ತಾರ ಜಿಲ್ಲಾಧ್ಯಕ್ಷರು ಅದೇ ಗಾಡಿ ಯಾಕೆ ಹಿಂಗೆ ಅಂತ ಕೇಳಿದ್ರು ಇನ್ನ ಬೆಂಗ್ಳೂರ್ಗ್ ಹೋಗ್ಬೇಕಾಯ್ತು ಅಂತ ಅಂದ್ರೆ ಗಾಡಿ ತುಂಬ ಯಾಕೆ ಮಾತಾಡ್ತೀರಿ ಹಲೋ ಸರ್ ನಮಸ್ಕಾರ ನಾನು ಚನ್ನಯ್ಯ ಅಂತ ಆರ್ ಎಸ್ ಪಕ್ಷ ಜಿಲ್ಲಾಧ್ಯಕ್ಷ ನಮಸ್ಕಾರ ಹಾ ಹೇಳಿ ಇವೆಲ್ಲ ಬೇಡ ಸರ್ ಅಧಿಕಾರಿಗಳ್ನ ಯಾರು ಬಿಟ್ಕೊಡೋಲ್ಲ ಸರ್ ನೀವು ನೀವು ಅರ್ಥ ಆಯ್ತಾ ಸರ್ ಜಿ ಪಿ ಜಿಪಿಎಸ್ ಚೆಕ್ ಮಾಡಿದ್ರೆ ನೀವು ನಿಮ್ಮ ಕಡೆಯಿಂದ ಒಂದು ನೋಟಿಸ್ ಹೋಗಿದೆ ಸರ್ ವಾಟ್ ಎವರ್ ಅದೇನೇ ಇರಲಿ ಕೇಳಿಸ್ಕೊಳ್ಳಿ ನೀವು ನಿಮ್ಮ ಅಧಿಕಾರಿಗಳು ಇಂತ ತುರ್ತು ಪರಿಸ್ಥಿತಿ ನಮ್ಮ ಕೈಗೆ ಸಾರ್ವಜನಿಕರಿಗೆ ಸಿಗಾಕಂಡ ನೀವು ಪಚ ಮಾಡಕ್ ನೋಡ್ತೀರಾ ಅದನ್ನ ಬಿಟ್ಟು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳಿ ಲಾಕ್ ಮಾಡಿಸಿ ಕೈ ತುಂಬಾ ಸಂಬಳ ಕೊಡ್ತೀರಾ ಯಾಕೆ ರೀತಿ ನೀವು ಅವಕಾಶ ಕೊಡ್ತೀರಾ ಅಧಿಕಾರಿಗಳಿಗೆ ಗೊತ್ತಾಗಿರೋವೆಲ್ಲ ನಿಮ್ಗೆ ಚರಿತ್ರೆಗಳು ಗೊತ್ತಿದೆ ಸರ್ ನಿಮ್ಗೆ ಇಲ್ಲಿ ನಾವು ವೆಹಿಕಲ್ ಬಿಡಲ್ಲ ಸರ್ ವೆಹಿಕಲ್ ಬಿಡಲ್ಲ ಇಲ್ಲಿ ಅವ್ರ ಗಾಡಿ ತಂದುಬಿಟ್ಟು ಓನ್ ಗಾಡಿ ತಂದುಬಿಟ್ಟು ಕರ್ಕೊಂಡು ಹೋಗ್ಲಿ ನಾವ್ ಬಿಡಲ್ಲ ಸರ್ಕಾರ ಏನಿದೇ ಶರತ್ತು ಬದ್ಧ ಕಾನೂನಿದೆ ಅಥವಾ ಇನ್ನೊಂದ್ ಇನ್ನೊಂದಿದೆ ಕೊಡಬೇಕಾದ ಕೊಡ್ಬೇಕಾದ್ರೆ ಡೀಟೇಲ್ ಆಮೇಲೆ ತಗೊಂಡ್ಲಿ ಮತ್ತೆ ಎವರಿ ಡೇ ಮುನ್ನೂರು ಕಿಲೋಮೀಟ್ರು ಹೆಚ್ಚು ಕಮ್ಮಿ ಮುನ್ನೂರು ಕಿಲೋಮೀಟ್ರು ಅನ್ಯಸರಿ ವೇಸ್ಟ್ ಆಗ್ತದೆ ತುರುವೇಕೆರೆ ವ್ಯಾಪ್ತಿಲಿ ಅಷ್ಟು ಕೆಲಸ ಮಾಡೋದು ಬಿಟ್ಟು ಇವರು ಎವರಿ ಡೇ ಮಾಗಡಿ ತುರುವೇಕೆರೆ ತುರುವೇಕೆರೆ ಟು ಮಾಗಡಿ ಮತ್ತೆ ಆ ಡ್ರೈವರ್ ಮನೆ ತಗೋತಾರ ಅಥವಾ ಎಲ್ಲಿ ಗೊತ್ತಿಲ್ಲ ಏನ್ ನೀವು ನೋಟಿಸ್ ಕೊಟ್ಟಿದ್ದೀರಾ ಅಲ್ಲ ನೀವು ಸಮಾಜಕತ್ತೀರಾ ಬಿಡಿ ನಾವೆಲ್ಲ ನೀವು ಅಧಿಕಾರಿಗಳು ಕರೆಕ್ಟ್ ಆಗಿದ್ರೆ ನೀವು ಅಧಿಕಾರಿಗಳು ಮೇಲಾಧಿಕಾರಿಗಳು ಕರೆಕ್ಟ್ ಆಗಿದ್ರೆ ಇವ್ರ ಈ ರೀತಿ ಬೀದಿ ನಿಲ್ಸಲ್ಲ ನಾವೆಲ್ಲ ನೀವು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು ಏನ್ ಇಷ್ಟೊಂದು ನೀವು ಇವ್ರಿಗೆ ಇಷ್ಟೊಂದು ಹಾದಿ ಮಾಡ್ಕೊಡ್ತೀರಾ ಸುಲಭವಾಗಿ ಏನು ಒಂದು ದಿನ ನಾ ಸರ್ ಒಂದು ದಿನ ನಾವು ಹೋಗ್ಲಿ ಒಂದು ದಿನ ಡೇ ಇದೇ ಸಮಸ್ಯೆ ಅಂದ್ರೆ ಏನಿದು ನೋಡಿ ಸರ್ ಅವ್ರಿಗೆ ನೀವ್ ಹೇಳಿ ಅವ್ರ ಓನ್ ವೆಹಿಕಲ್ ಅವ್ರ ಓನ್ ಗಾಡಿ ತಂದ್ಬಿಟ್ಟು ನೀವು ಹೋಗ್ಬೇಕು ನಮ್ಗೆ ಬೇರೆ ರೀಸನ್ ಬೇಕಾದ್ರೆ ಸರ್ ಎವ್ರಿ ಡೇ ಜನರು ದುಡ್ಡು ನಾವು ಕಟ್ಟುವಂತ ತೆರಿಗೆ ಹಣ ನಾವು ಇವ್ರುಗಳ್ನ ಕೆಲ್ಸಕ್ಕೆ ಇಟ್ಕೊಂಡಿರೋದು ಇವ್ರು ಶೋಕಿ ಮಾಡಿ ಮೋಜು ಮಸ್ತಿ ಮಾಡಿ ತಿಮಾಕು ದೌಲತ್ತು ತೋರಿಸಿ ಅಂತ ಅಲ್ಲ ಸರ್ ಅರ್ಥ ಆಯ್ತಾ ಅರ್ಥ ಮಾಡ್ಕೋಬೇಕು ಮೇಲಾಧಿಕಾರಿಗಳು ಏನು ನಿಮ್ಮ ಉನ್ನತ ಅಧಿಕಾರಿಗಳು ಇದ್ದೀರಾ ಸ್ಟ್ರಿಕ್ಟ್ ಆಗಿ ಸ್ವಲ್ಪ ಫಾಲೋ ಅಪ್ ಸ್ಟಾಪ್ ತೋರಿಸ್ಬೇಕು ಇವ್ರಿಗೆಲ್ಲ ತಗೊಳ್ಳಿ ಗಾಡಿ ತೋರಿಸ್ಬಿಟ್ಟು ಗಾಡಿ ತಗೊಳ್ಳಿ ಇದು ಈ ವ್ಯವಸ್ಥೆ ಎವ್ರಿ ಡೇ ಎವ್ರಿ ಡೇ ಇದೆ ಪ್ರಾಬ್ಲಮ್ ಎವ್ರಿ ಡೇ ಪೂರ್ವಕ್ಕೆ ಎಲ್ಲಿ ಎಷ್ಟು ಕಿಲೋಮೀಟರ್ ನಾಲ್ಕು ಟ್ರಿಪ್ ಹೋಗ್ತಾರೆ ಬೆಳಿಗ್ಗೆ ಡ್ರೈವರ್ ಕರ್ಕೊಂಡ್ ಬಂದ್ ಬಿಡಕ್ಕೆ ತಿರ್ಗಾ ಕರ್ಕೊಂಡೋಗಿ ಅವ್ರ ಮನೇಲಿ ಬಿಡಕ್ಕೆ ತಿರ್ಗಾ ಅಲ್ಲಿಂದ ಕರ್ಕೊಂಡೆ ಇಲ್ಲಿಂದ ಕರ್ಕೊಂಡೋಗಿ ಆರ್ ಟೀಸಿ ಬಿಡಕ್ಕೆ ಹೆಂಗಿದೆ ನೋಡಿ ಏನ್ ತಿಳ್ಕೊಂಬಿಟ್ಟಿದೆ ಇವರೆಲ್ಲ ಏನ್ ಮಾಡ್ಬೇಕು ಸರ್ ನಿಮ್ ಓನ್ ಗಾಡಿ ಕಲ್ಸ್ಕೊಂಡು ಹೋಗ್ಬೇಕು ಒಂದು ತಪ್ಪು

ಯಾವ ರೀತಿ ಪೋಲ್ ಹಾಕಿ ಕೈ ತುಂಬ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತದೆ ಇವ್ರು ಅಧಿಕಾರಿಗಳು ಏನಾಗಿದೆ ಇವರಿಗೆ ತರೀತ್ರೆ ಏನ್ ತಿಳ್ಕೊಂಡಿದೆ ಇವ್ರು ನಮ್ಗಳನ್ನ ಏನ್ ತಿಳ್ಕೊಂಡಿದ್ದಾರೆ ಇವ್ರು ನಮ್ಗಳನ್ನ ಏನೋ ಏನ್ ರಾಜ ಯಾವ್ದೋ ಇಂದಿರಾ ಚಂದ್ರ ಆಸ್ಥಾನದಲ್ಲಿ ಏನೋ ಒಂದು ಉದ್ದೇಶ ಸಿಕ್ಬಿಟ್ರೆ ಉನ್ನಾಧಿಕಾರಿ ಉದ್ದೇಶ ಇಟ್ಬಿಟ್ರೆ ಎಲ್ಲ ನಮ್ದೇಯ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಇವ್ರಗಳಿಗೆ ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು ಸಾರ್ವಜನಿಕರು ಗಮನಿಸ್ಬೇಕು ಬರೀ ನಮ್ಮ ಪಕ್ಷದ ಮಾಡುವಂತ ಕೆಲ್ಸಗಳಲ್ಲ ಆದಷ್ಟು ಸಾಮಾನ್ಯ ಸಾರ್ವಜನಿಕರು ಹೆಚ್ಚೆನ್ಕೊಂಡು ಅಧಿಕಾರಿಗಳು ಇಂತ ಕೆಲಸ ಏನು ಮಾಡಿದ್ರೆ ಅವ್ರಿಗೆ ಕಡಿವಾಣ ಹಾಕಬೇಕು ಇಷ್ಟೇ ನಾನು ನೇರವಾಗಿ ಮಾತಾಡ್ತೀನಿ ಇನ್ನು ಇನ್ನೂ ಮಾತಾಡೋ ಓನ್ ಗಾಡಿ ಕರ್ಸ್ಕೊಂಡು ಇಲ್ಲಿಂದ ಹೋಗ್ಲಿ ಇದು ಏನಿದ್ರು ದುರಾಕೆರೆ ಹೋಗಲಿ ಬಂದ್ರಿಲಿ ಐಡಿ ಕಾರ್ಡ್ ಕೊಡಿ ಗೌರವ ಮಾತಾಡಿ ಆಫೀಸಲ್ಲಿ ಇಲ್ಲಿ ಬಂದಿದ್ರಾ ಏನ್ರಿ ನಿಮ್ದು ಭೇದ ಒಬ್ಬ ಇರ್ತಾನ ಅಥವಾ ಇನ್ನೊಂದು ಇನ್ನೊಂದು ಕೆಲಸ ಮಾಡಕ್ ಬಂದಿದ್ರಾ ನೀವು ಇಲ್ಲಿ ಏನ್ ಕೆಲಸ ಮಾಡಕ್ ಬಂದಿದ್ದೀರಾ ನೀವು ಐ ಡಿ ಕಾರ್ಡ್ ಇಲ್ಲ ಇಲ್ಲಾಂತ ಏನ್ರಿ ಅರ್ಥ ಒಬ್ಬ ಕಾರ್ಯನಿರ್ವಾಹ ಅಧಿಕಾರಿ ಒಬ್ಬ ಚಾಲಕರು ನೀವು ಇಷ್ಟವೊಂದು ನೆರೆ ಕಾಣಿಸ್ತೀವಿ ಪಿಂಟು ಪಿನ್ ಮಾಹಿತಿ ಕರುವೇಕೆರೆಟು ಮಾಗಡಿ ವರ್ಗನು ಕರುವೆಕೆರೆಟು ಮಾಗಡಿ ವರ್ಗನು ನಾನು ಇದನ್ನ ಯಾವತ್ತೋ ಒಂದು ಗುಪ್ತಚರವಾಗಿ ನಾನು ಸಂಬಂಧಪಟ್ಟರ ಜೊತೆ ಅಥವಾ ಇಲ್ಲಿ ವ್ಯಾಪ್ತಿ ಜೊತೆ ಅಲ್ಲಿ ಜೊತೆ ನಾವು ಮಾತಾಡುವಂತ ಸಂದರ್ಭದಲ್ಲಿ ಇವತ್ತು ಅಧಿಕಾರಿಗಳು ಪಾಪ ನೇರವಾಗಿ ನಮಗೆ ಸಿಕ್ಕಿದ್ದಾರೆ ಕಾಯ್ತಾ ಇದ್ದು ನಾವು ಇಷ್ಟು ದಿನ ಕಾಯ್ತಾ ಇದ್ದು ಇದರಲ್ಲಿ ಬೇರೆ ಕಡೆ ಬೇರೆ ವರ್ಗ ಅದು ಬೇರೆ ವರ್ಗ ಇದು ಅಧಿಕಾರಿ ವರ್ಗ ಏನ್ ತಿಳ್ಕೊಂಡ್ರೆ ಇವ್ರೆಲ್ಲ ಇಷ್ಟ ಬಂದಾಗ ಮಾಡಕ್ಕೆ ಇಲ್ಲ ಸರ್ ದಯವಿಟ್ಟು ಗೌರ್ಮೆಂಟ್ ಯೂಸ್ ಮಾಡಬೇಡಿ ಹೋಗಿ ಯಾವ ರೀತಿ ನಾವೇ ಕೈ ಮುಯ್ತೀವಿ ನಾವೇ ಕೈ ಮುಯ್ತೀವಿ ಸ್ವಾಮಿ ನಿಮ್ಗೆ ಅಧಿಕಾರಿಗಳು ನೀವು ಉನ್ನತ ಅಧಿಕಾರಿಗಳು ಅಯ್ಯರ್ ಆಡ್ತಿದ್ದಾರೋ ನಾವೇ ಕೈ ಮುಳಿತೀವಿ ನಾವೇ ಖಾಲಿ ಬೀದಿ ಕೊಡ್ತೀವಿ ನಿಮ್ಗೆ ಕಾಲಿ ಬಿಡಬೇಕಾ ಖಾಲಿ ಬೀಳ್ಬೇಕಾ ಹೇಳಿ ಒಂದು ದಿನದಲ್ಲ ನಿಮ್ದು ದಿನದಲ್ಲ ಸರ್ಕಾರಿ ವಾಹನಗಳು ಯಾರು ಹೇಳ್ತಾರೆ ಇಲ್ಲ ಸರ್ ನಾವು ಮಲ್ಕೊಂಡ್ಬಿಡ್ತೀನಿ ಯಾರು ಒಡೆಯಕ್ ನಮ್ದು ಅಧಿಕಾರ ಇಲ್ಲ ಇಲ್ಲೇ ಮಲ್ಕೊಂಡ್ಬಿಡ್ತೀನಿ ನಾನು ಗಾಡಿ ಪಾಸ್ ಆಗಿ ನಾವು ಬಿಡಲ್ಲ ನಿಮ್ಮ ಲಿಮಿಟ್ ಏನು ಮೀರಿದ್ದೀರಾ ನಿಮ್ಮ ಸಾರತಿ ನಿಮ್ಮ ವಾಹನವನ್ನ ಬಳಸ್ಕೊಂಡು ನಿಮ್ಗೆ ಹೋಗ್ಬೇಕು ಕೈ ತುಂಬ ಸಂಬಳಕ್ಕೆ ಡೀಸೆಲ್ ಹಾಕಿಸ್ತದೆ ಡ್ರೈವರ್ ಸಂಬಳ ಕೊಡ್ತದೆ ನಮಗೂ ಇವ್ರಿಗೂ ವೈಯಕ್ತಿಕವಾಗಿ ಏನೂ ಇಲ್ಲ ಆದರೆ ಈ ಅಧಿಕಾರಿ ಈ ಅಧಿಕಾರಿ ಸುಮ್ಮನೆ ಇರಬೇಕು ಇಷ್ಟ ಬಂದ ಮಾಡಕ್ ಮಾಡಿದ್ರ ನೀವೆಲ್ಲ ಯಾರು ಅಪ್ಪಂದೇಳ್ಕೊಂಡಿದ್ರಿ ನೀವು ನೋಡಿ ಸಂಜಾಯಿಸಿಕೊಂಡಿದ್ರೆ ಜನಗಳ ಹತ್ರ ಜನಸಾಮಾನ್ಯರು ಮಾಡಿ ಅಧಿಕಾರಿಗಳು ಆಟೋದಲ್ಲಿ ಹೋಗ್ತಾರಂತೆ ಬರಪ್ಪ ಬನ್ನಿ ಬನ್ನಿ ಸರ್ ಇಲ್ಲಿ ನಮ್ಮ ಕಾರಲ್ಲ ಕೊಡ್ತೀನಿ ಬನ್ನಿ ಅಲ್ಲಿ ನಿಮ್ಮ ವ್ಯಾಪ್ತಿ ಬನ್ನಿ ಇದೊಂದು ಮಾತ್ರ ನಾವು ಮಾಡ್ಬೋದು ನಾವು ಈ ಅಧಿಕಾರಿಯನ್ನ ತುರುವೇಕೆರೆ ಕ್ಷೇತ್ರದವರೆಗೂ ಇವತ್ತೇನೋ ಕೇಳ್ಕೊಂಡಿದ್ದಾರೆ ಎಲ್ಲಕ್ಕೊಂದು ಮನ್ನಣೆ ಇರ್ತದೆ ಆ ಇವತ್ತು ನಮ್ಮ ಕೇಳ್ಕೊಂಡ್ರೆ ಇನ್ನೊಂದ್ಸಲ ನಾವು ಯೂಸ್ ಮಾಡೋದಂತ ಹೇಳಿದರೆ ನಮ್ಮ ಕಾರ್ನಲ್ಲೇ ಈ ಅಧಿಕಾರಿಯನ್ನ ನಾವು ಎಲ್ಲಿ ಲಿಮಿಟ್ ಇರ್ತದೋ ಅಲ್ಲಿವರೆಗೂ ಡ್ರಾಪ್ ಮಾಡ್ತೀವಿ ಇಷ್ಟು ಹೇಳ್ತಾ ಸರ್ ನಾವು ಬೇರೆ ಗೌರವ ಕೊಡ್ಬೋದು ಅಧಿಕಾರಿ ವರ್ಗದಲ್ಲಿ ನಾವು ಯಾರಿಗೂ ಗೌರವ ಕೊಡೋದ ಪ್ರತಿಯೊಬ್ರು ಮಾಡುವಂತ ಕೆಲಸ ಇದು ಬರೀ ಕೆ ಆರ್ ಎಸ್ ಪಕ್ಷದೇ ಮಾಡಬೇಕು ಅಂತ ಏನಿಲ್ಲ ಇದನ್ನು ನಾವು ತೋರಿಸ್ತೋದ್ವಿ ಇಲ್ಲಿಂದ ಎಷ್ಟು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ತುರುವೇಕೆರೆ ಆ ತುರುವೇಕೆರೆ ಬಾರ್ಡ್ರಿಗೆ ಹೋಗಿಸ್ತೀವಿ ನಿಮಗೆ ಕೆಲಸ ಇರ್ತದೆ ಇನ್ನೊಂದು ಇನ್ನೊಳ್ತದೆ ಎಲ್ಲ ಇರ್ತದೆ ಆ ಆ ಉದ್ದೇಶದಿಂದ ನಾವು ಸ್ವಲ್ಪ ನಾವು ಮನುಷ್ಯರೇ ಆ ಉದ್ದೇಶದಿಂದ ಇವ್ರನ್ನ ನನ್ನ ಕಾರ್ ಸ್ವತಃ ನಾನೇ ಕರ್ಕೊಂಡೋಗಿ ಖುದ್ದು ಅವ್ರನ್ನ ನಾನು ಡ್ರಾಪ್ ಮಾಡ್ತೀನಿ ಹುಡುಗಕ್ಕೆ ಲೊಕೇಶನ್ ಸೇರೋನು ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ಈ ಥರ ನಡ್ಕ ಅಲ್ಲಲ್ಲ ಇನ್ನೊಂದ್ಸಲ ಆಯ್ತು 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 ಇಷ್ಟ ಈ ವಿಡಿಯೋ ಎಂಟು ಮಾಡ್ತಾ ಇದೀನಿ ನಮಸ್ಕಾರ